ನಾಗಾಸಾಧುಗಳು ಎಂದರೆ ಯಾರು? ನೇಮಕಾತಿ ಹೇಗೆ ನಡೆಯುತ್ತೆ? ದೀಕ್ಷೆ ಪೂರ್ಣಗೊಳ್ಳುವುದು ಯಾವಾಗ? ನಾಗಗಳು ಅಂದರೆ ಯಾರು ಅಂತಂದರೆ, ನಾಗ ಅಂತಕ್ಕಂಥ ಒಂದು ಪದ ಪ್ರಾಚೀನ ಕಾಲದಲ್ಲಿ ಭಾರತದ ಕಾಡುಗಳು ಹಾಗೂ ಬೆಟ್ಟಗಳಲ್ಲಿ ಅಲೆಯುತ್ತಿದ್ದ ಹಾವಿನ ಆಕಾರದ ಪ್ರಾಚೀನ ಬುಡಕಟ್ಟು ಜನಾಂಗವನ್ನು ಸೂಚಿಸ್ತದೆ. ನೋಡಿ ವೀಕ್ಷಕರೇ, ನಾಗಸಾಧು ಅಂತಂದರೆ ಒಂದು ಶಿವನ್ ರೂಪ ಅಂತ ಹೇಳ್ಬೋದು. ಅದನ್ನು ಅವ್ರನ್ನ ದೇವರು ಅಂತಂದೇ ಎಲ್ಲರೂ ನಾವು ನಂಬ್ತೀವಿ. ನಾಗಾಸಾಧುಗಳಾಗುವಂಥ ಮೊದಲೇ ಹೆಜ್ಜೆ ಯಾವುದಂತಂದರೆ, ಮಾರ್ಗದರ್ಶನ ಮಾಡ್ತಕ್ಕಂತಹ ಒಂದು ಗುರುವನ್ನು ಅವ್ರು ಹುಡುಕಬೇಕಾಗುತ್ತೆ. ಗುರು ಸಿಕ್ಕಿದ ಬಳಿಕ ಅವರು ಒಂದು ಕಠಿಣವಾದ ತರಬೇತಿ ಹಾಗೂ ಶಿಸ್ತಿನ ಒಂದು ಇದಕ್ಕೆ ಒಳಗಾಗಬೇಕಾಗ್ತದೆ. ಮತ್ತು ಧ್ಯಾನ, ಯೋಗ, ಇತರೆ ಆಧ್ಯಾತ್ಮಿಕ ಅಭ್ಯಾಸಗಳು ಅದರಲ್ಲಿ ಸೇರಿರ್ತವೆ. ಒಂದು ಕಟ್ಟುನಿಟ್ಟಾದ ಬ್ರಹ್ಮಚರ್ಯ ನಿಯಮಗಳನ್ನು ಅವರು ಪಾಲಿಸಬೇಕು ಮತ್ತು ಲೌಕಿಕ ಸುಖಗಳಿಂದ ದೂರ ಇರಬೇಕು ಅವರೆಲ್ಲ. ಅಖಾರ ಸೇರಲು ನೋಂದಣಿ ಫಾರ್ಮನ್ನು ನೀಡಲಾಗ್ತದೆ. ಅಂದರೆ ನಾಗಾ ಸಾಧುಗಳ ಒಂದು ರಹಸ್ಯ ಸಂದರ್ಶನ ಅಂತ ಇದಕ್ಕೆ ಹೇಳ್ತೀವಿ. ನಾಗಾ ಸಾಧುಗಳಾಗಲು ಇಚ್ಛಿಸಿದ ವ್ಯಕ್ತಿಗಳನ್ನು ರಹಸ್ಯವಾಗಿ ಸಂದರ್ಶನ ಮಾಡ್ತಾರೆ. ಜುನಾ, ಶ್ರೀ ನಿರಂಜನಿ, ಶ್ರೀ ಮಹಾನಿರ್ವಾಣಿ, ಅಟಲ್, ಆನಂದ್, ಆವಾಹನ್ ಆಕಾರಗಳಲ್ಲಿನ ಒಂದು ಎಲ್ಲ ಮಾನದಂಡಗಳನ್ನು ಯಾರು ಪೂರೈಸಿರ್ತಾರಲ್ಲ ಅವ್ರಿಗೆ ನಾಗಾ ಸನ್ಯಾಸದ ಒಂದು ದೀಕ್ಷೆಯನ್ನು ಕೊಡ್ತಾರೆ. ಮತ್ತು ಪಿಂಡ ಪ್ರದಾನ ಯಾಕೆ ಮಾಡ್ತಾರೆ ಅಂತಂದರೆ, ನಾಗಾ ಸಾಧುಗಳ ಒಂದು ದೀಕ್ಷೆ ಪಡೆಯುತ್ತಿರುವಂತಹ ಮೊದಲ ಬ್ಯಾಚ್ ಸದಸ್ಯರಿಗೆ ಗಂಗಾ ನದಿಯ ದಡದಲ್ಲಿ ಆಚರಣೆಯನ್ನು ನಡೆಸ್ತಾರೆ. ಇದು ತಲೆತಲಾಂತರಗಳಿಂದ ಬಂದಿದೆ. ಪ್ರತಿಯೊಂದು ಆಕಾರದಲ್ಲಿ ವಿಭಿನ್ನ ದಿನಗಳಲ್ಲಿ ದೀಕ್ಷೆಯನ್ನು ಕೈಗೊಳ್ಳಲಾಗ್ತದೆ. ಶನಿವಾರ ಜುನಾ ಆಕಾರದಲ್ಲಿ ಸನ್ಯಾಸಿಗಳಿಗೆ ಕೇಶಮುಂಡನ ಮಾಡ್ತಾರೆ. ಈ ಸನ್ಯಾಸಿಗಳು ತಮ್ಮ ಪಿಂಡ ಪ್ರದಾನವನ್ನು ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ತಮ್ಮ ಮನೆಯವರು, ಕುಟುಂಬಸ್ಥರು ಅಗಲಿದಾಗ ಅವರಿಗೆ ಗೌರವ ಸಲ್ಲಿಸುವಂತಹ ಒಂದು ಪರಿಯನ್ನು ಪಿಂಡ ಪ್ರದಾನ ಅಂತ ಕರಿತೀವಿ ವೀಕ್ಷಕರೇ. ಆದರೆ ನಾಗಾಸಾಧುಗಳು ಜೀವಂತ ಇದ್ರೂ ಕೂಡ ಭೌತಿಕ ಒಂದು ಪ್ರಪಂಚದಲ್ಲಿನ ಸಂಬಂಧವನ್ನು ಸಂಪೂರ್ಣ ಕಡಿತಗೊಳಿಸ್ಕೊಂಡಿರ್ತಾರೆ. ಸಂಬಂಧ ಕಡಿತಗೊಳಿಸುವಂತಹ ಒಂದು ಸಲುವಾಗಿ ಅವರಿಗೆ ಪಿಂಡ ಪ್ರದಾನವನ್ನು ಮಾಡ್ತಾರೆ. ಅವರು ದೀಕ್ಷೆ ಯಾವಾಗ ಪೂರ್ಣಗೊಳ್ತದೆ ಅಂತಂದರೆ ವೀಕ್ಷಕರೇ, ಕೇಶಮುಂಡನ ಮಾಡೋದು ಹಾಗೂ ಪಿಂಡ ಪ್ರದಾನದ ನಂತರ ಮೌನಿ ಅಮಾವಾಸ್ಯೆಯ ಒಂದು ಅಮೃತ ಸ್ನಾನ ಹಬ್ಬದ ರಾತ್ರಿ ನಾಗಾ ಸಾಧು ಆಗಲು ಒಂದು ಸಂಪೂರ್ಣ ದೀಕ್ಷೆಯನ್ನು ಪಡಿತಾರೆ. ಈ ಎಲ್ಲ ಅಭ್ಯರ್ಥಿಗಳು ಧರ್ಮದ ಧ್ವಜದ ಅಡಿಯಲ್ಲಿ ವಿವಸ್ತ್ರವಾಗಿ ನಿಲ್ತಾರೆ. ಆಚಾರ್ಯ ಮಹಾಮಂಡಲೇಶ್ವರರು ಅವರನ್ನು ವಿಧಿವಿಧಾನಗಳೊಂದಿಗೆ ನಾಗಾಸಾಧರಾಗಲಿಕ್ಕೆ ದೀಕ್ಷೆ ಕೊಡ್ತಾರೆ. ಸಭಾಪತಿ ಅವರಿಗೆ ಆಕಾರದ ನಿಯಮಗಳು ಹಾಗೂ ನಿಯಮಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತಾರೆ ಮತ್ತು ಪ್ರತಿಜ್ಞೆ ಬೋಧಿಸ್ತಾರೆ. ಈ ಒಂದು ಪ್ರಕ್ರಿಯೆ ಆರಂಭಗೊಂಡ ನಂತರ ಎಲ್ಲರೂ ಅಮೃತ ಸ್ಥಾನಕ್ಕೆ ಹೋಗ್ತಾರೆ. ಈ ಅಮೃತ ಸ್ಥಾನದ ಒಂದು ರಾತ್ರಿ ರಾಗ ದೀಕ್ಷೆ ಪೂರ್ಣಗೊಳ್ತದೆ. ಈ ಮೂರು ಹಂತಗಳಲ್ಲಿ ಪರಿಶೀಲನೆ ಮಾಡ್ತಾರೆ. ಜುನಾ ಆಕಾರದಲ್ಲಿ ಸುಮಾರು 2000 ಜನರಿಗೆ ನಾಗಾ ಸನ್ಯಾಸಕ್ಕೆ ದೀಕ್ಷೆ ನೀಡಿದರೆ, ಶ್ರೀ ನಿರಂಜನಿ ಅಖಾರದಲ್ಲಿ ಸುಮಾರು 1100 ಮಂದಿ ನಾಗಾ ಸನ್ಯಾಸಿಗಳಾಗಿ ಮಾಡ್ತಾರೆ. ಅದೇ ರೀತಿಯಾಗಿ ಮಹಾನಿರ್ಮಾಣಿ, ಅಟಲ್, ಆನಂದ್ ಮತ್ತು ಆವರಣ ಆಕಾರದಲ್ಲಿ ಈ ಒಂದು ಪ್ರಕ್ರಿಯೆ ಕೂಡ ಪ್ರಾರಂಭವಾಗ್ತದೆ. ಅರ್ಜಿದಾರರನ್ನು ಮೂರು ಹಂತಗಳಲ್ಲಿ ಸಂಪೂರ್ಣವಾಗಿ ವಿವರಗಳನ್ನು ಪರಿಶೀಲಿಸಿದ ನಂತರ ಒಂದು ಮೊದಲ 6 ತಿಂಗಳ ಮೊದಲೇ ಇದೆಲ್ಲ ಪ್ರಾರಂಭ ಆಗಿರುತ್ತದೆ. ಅಖಾರದ ಠಾಣಾಪತಿ ಅಷ್ಟಕೋಶಲ್ ಮಹಂತ್ ಅಭ್ಯರ್ಥಿಯ ವಿವರ ಹಾಗೂ ಆತನ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಒಂದು ಪರಿಶೀಲನೆ ಮಾಡಿದ ನಂತರ ಆ ವರದಿಯನ್ನು ಅಖಾರದ ಆಚಾರ್ಯ ಮಹಾಮಂಡಲೇಶ್ವರವರಿಗೆ ನೀಡ್ತಾರೆ. ಈ ಆಚಾರ್ಯ ಮಹಾಮಂಡಲೇಶ್ವರ ಅವರು ಪಂಚರಿಂದ ಮತ್ತೆ ಪರಿಶೀಲನೆ ಮಾಡ್ತಾರೆ ಅವ್ರುಗಳ ಬಗ್ಗೆ. ಅರ್ಜಿಯ ಮರುಪರಿಶೀಲನೆಯ ಸಮಯದಲ್ಲಿ ಜುನಾ ಅಕಾರ 53 ಮಂದಿಯವನ್ನ ಮತ್ತು ನಿರಂಜನಿ ಆಕಾರ 22 ಜನರನ್ನ ಈ ಸಲ ಅನರ್ಹಗೊಳಿಸಿದೆ. ಅಂದರೆ ಅವ್ರಿಗೆ ಅದಕ್ಕೆ ಸಾಥ್ ಕೊಟ್ಟಿಲ್ಲ. ಈ ಥರ ನಾಗಾಸಾಧುಗಳು ಸೆಲೆಕ್ಟ್ ಆಗ್ತಾರೆ. ಇದು ಆಗಿತ್ತು ಇವತ್ತಿನ ನಾಗಾ ಸಾಧುಗಳ ಬಗ್ಗಿನ ಮಾಹಿತಿ. ಈ ಕೂಡಲೇ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು.